ಇದು ನೋಡಿ, ಎಣ್ಣೆ ಉಪ್ಪಿನಕಾಯಿ ಮಾಡಿದೆ, ತುಂಬ ಚೆನ್ನಾಗಿರುತ್ತೆ. ಒಂದು 600 ಗ್ರಾಮಷ್ಟಿತ್ತು ಮಾವಿನಕಾಯಿ, ಅದರಲ್ಲಿ ಮಾಡಿದ್ದೀನಿ ನೋಡಿ. ಹೇಗೆ ಮಾಡೋದು ಅಂದರೆ, ಒಂದು ದಪ್ಪ ತಳದ ಬಾಣಲಿ ಇಟ್ಕೊಳ್ಳಿ ಫಸ್ಟು. ಅದರಲ್ಲಿ 600 ಗ್ರಾಮ್ ಮಾವಿನಕಾಯಿಗೆ ಒಂದು 100 ಗ್ರಾಮಷ್ಟೇ ಎಣ್ಣೆ ಬೇಕು. ಎಣ್ಣೆ ತಿನ್ನಲ್ಲ, ಜಾಸ್ತಿ ಬೇಡ ಅನ್ನೋರು ಮಾಡ್ಕೊಳ್ಳಿ, ಪರವಾಗಿಲ್ಲ. ನಾವು ಒಂದು ಸರ್ತಿಗೆ ಸ್ವಲ್ಪ ಕಲಿಸ್ಕೋತೀವಲ್ಲೇ, ಎಣ್ಣೆ ಬಿಟ್ಬಿಟ್ಟು ಉಪ್ಪಿನಕಾಯಿ ಹಾಕ್ಕೊಂಡು ತಿನ್ಬೋದು. ಸಾಸಿವೆ ಹಿಂಗು ಹಾಕ್ಬಿಟ್ಟು ಮಾವಿನಕಾಯಿ ಎಲ್ಲ ಅದರಲ್ಲೇ ಎಲ್ಲನೂ ತೆಗೆದ್ಕೋಬೇಕು. ಇಲ್ಲಾಂದರೆ ತೆಳ್ಳಗೆ ಚಾಕುನಲ್ಲೂ ತಕ್ಕೋಬೋದು. ಇದು 600 ಗ್ರಾಮ್ಗೆ ಒಂದು 3 ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಕಾಲು ಸ್ಪೂನು ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿಟ್ಬಿಡ್ಬೇಕು ನೋಡಿ. ಮೆತ್ತಗೆ ಕಾಡಿಗೆ ಥರ ಆಗಿಬಿಡುತ್ತೆ. ಒಂದು 5-6 ನಿಮಿಷ ಮಧ್ಯೆ ಮಧ್ಯೆ ಕಲಿಸ್ಕೊಂಡು ಮುಚ್ಚಿಡಿ ನೋಡಿ, ಎಷ್ಟು ಮೆತ್ತಗಾಗ್ಬಿಡುತ್ತೆ. ಇವಾಗ ಖಾರದ ಪುಡಿ ಒಂದು 3 ಸ್ಪೂನ್ ಇಡಿಸುತ್ತೆ. 3, 3.5. ಖಾರ ಜಾಸ್ತಿ ತಿನ್ನೋರಾದರೆ ಇನ್ನೂ ಸ್ವಲ್ಪನೂ ಇಡಿಸುತ್ತೆ. ಇದೇನು ಹುಳಿ ಕಮ್ಮಿ ಇದೆ, ಅದಕ್ಕೋಸ್ಕರ ಮತ್ತೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಮೆಂತ್ಯ ಸಾಸಿವೆ ಪುಡಿ ಒಂದು 3/4 ಸ್ಪೂನ್ ಅಷ್ಟು ಹಾಕ್ಕೋಬೇಕು. ಹುಳಿ ಮಾವಿನಕಾಯಿ ಆದರೆ ಬೆಲ್ಲ ಕೂಡ ಹಾಕ್ಕೋಬೇಕು. ಇದೇನು ಹುಳಿ ಇಲ್ಲ, ಅದಕ್ಕೋಸ್ಕರ ನಾನು ಬೆಲ್ಲ ಹಾಕ್ತಾಯಿಲ್ಲ. ಹುಳಿ ಇದ್ದರೆ ಬೆಲ್ಲ ಸ್ವಲ್ಪ ಹಾಕ್ಕೋಬೇಕು. ಅನ್ನ ಬಡಿಸ್ಕೊಂಡು ಸ್ವಲ್ಪ ಚಟ್ನಿ, ಇವು ಎಣ್ಣೆ ಉಪ್ಪಿನಕಾಯಿ ಹಾಕ್ಕೊಂಡು ತಿನ್ಬೇಕು ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಮಾವಿನಕಾಯಿಗಳು ಯಾವಾಗ ಬೇಕಾದ್ರೂ ಸಿಗ್ತಾನೇ ಇದೆ. ಒಂದು ಕಾಯಿ ತಂದು ಮಾಡಿಕೊಂಡು ಟೇಸ್ಟ್ ನೋಡಿ ಏನಿಸ್ತು ಅಂತ.